ಉಳ್ಳಾಲ ತಾಲೂಕು ಕಚೇರಿ ಹಾಗೂ ಇತರ ಸರ್ಕಾರಿ ವ್ಯವಸ್ಥೆಗಳು Konaje ಪ್ರದೇಶದಲ್ಲಿ ಕೇಂದ್ರೀಕೃತವಾಗುವ ಎಲ್ಲ ಲಕ್ಷಣಗಳು ನಿಚ್ಚಳವಾಗುತ್ತಿದೆ. ಅಸೈಗೋಳಿ ಸಮೀಪದ ದಡಸ್ ಬಳಿ 4 ಕೋಟಿ ರೂಪಾಯಿ ವೆಚ್ಚದ ಪ್ರವಾಸಿ ಮಂದಿರ I.B ಇದರ ಶಿಲಾನ್ಯಾಸ ಶನಿವಾರ ನಡೆಯಿತು. ಹಿರಿಯ ನಾಗರಿಕ ಮುತ್ತು ಶೆಟ್ಟಿ ಅವರ ಜೊತೆ ಸೇರಿ ಸ್ಪೀಕರ್ ಯು.ಟಿ. ಖಾದರ್ ಹಾಗೂ ಗಣ್ಯರು ಶಿಲಾನ್ಯಾಸ ನೆರವೇರಿಸಿದರು. ನಂತರ ನಡೆದ ಕಾರ್ಯಕ್ರಮದ ಪ್ರಾರಂಭದಲ್ಲಿ Konaje ಗ್ರಾಮ ಪಂಚಾಯತ್ ಸದಸ್ಯರಾದ ಅಚ್ಯುತ ಗಟ್ಟಿ ಪ್ರಸ್ತಾವನೆಗೈದರು.
ಉಳ್ಳಾಲ ತಾಲೂಕಿನ ಒಂದು ಕೇಂದ್ರ ಸ್ಥಾನವಾಗಿ ಈಗ Konaje ಗುರುತಿಸಿಕೊಂಡಿದೆ. ಈ ಒಂದು ಪ್ರದೇಶ ಈಗಾಗಲೇ ಬಹಳಷ್ಟು ವಿದ್ಯಾಸಂಸ್ಥೆಗಳನ್ನು ಹೊಂದಿದಂತ ಒಂದು ಗ್ರಾಮ ಆಗಿದೆ. ಮೂಡ ಸೈಟ್ ಒಂದು ಕಡೆ ಉಂಟು, ಮೊರಾರ್ಜಿ ದೇಸಾಯಿ ಶಾಲೆ ಉಂಟು, ಆಮೇಲೆ ಬೇರೆ ಬೇರೆ ಹಾಸ್ಟೆಲ್ ಕೂಡ ಉಂಟು. ಬಹುಶಃ ಇದನ್ನೆಲ್ಲ ಮಾಡಲಿಕ್ಕೆ ನಮಗೆ ನಮ್ಮ ಈ ಭಾಗದ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಯು.ಟಿ. ಖಾದರ್ ಅವರ ಒಂದು ಶ್ರಮ ನಮಗೆ ಬಹಳಷ್ಟು ಹೆಮ್ಮೆ ತರ್ತಾ ಇದೆ. ಬಹುಶಃ ಇಡೀ ರಾಜ್ಯದಲ್ಲೇ ಇಂಥ ಒಂದು ಒಳ್ಳೆಯ ಒಂದು ಕ್ಷೇತ್ರ ಬಹುಶಃ ನಾವೆಲ್ಲೂ ಕಾಣಲಿಲ್ಲ ಅಂತ ನಾವು ಬೇರೆ ಬೇರೆ ಕಡೆ ಹೋದಾಗ ನಮ್ಮ ಸ್ಪೀಕರ್ ಅವರ ಬಗ್ಗೆ ಬಹಳಷ್ಟು ಪ್ರಶಂಸೆಯ ಮಾತುಗಳು ನಮ್ಗೆ ನಾವು ಕೇಳ್ತಾ ಇದ್ದೇವೆ. ಸ್ಪೀಕರ್ ಅವರ ಏರಿಯಾ ಅಂತ ಹೇಳಿದ ಕೂಡಲೇ ಅವರು ನಮ್ಗೆ ನಮಸ್ಕಾರ ಮಾಡಿದ್ರು. ಅದು ನಮ್ಮ ಭಾಗ್ಯ. ಯಾಕಂತ ಹೇಳಿದ್ರೆ ಸ್ಪೀಕರ್ ಅವರ ಹೆಸರಲ್ಲಿ ನಾವೆಲ್ಲ ಇವತ್ತು ಉತ್ತಮವಾದಂತಹ ಒಂದು ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಳಿಕ್ಕೆ ಸಾಧ್ಯತೆ ಆಯಿತು. ಬಹುಶಃ ವಿಧಾನಸಭಾ ಸಭಾ ಅಧಿವೇಶನಕ್ಕೆ ಹೋಗುವಾಗ ಕೂಡ ನಮ್ಗೆ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ.
ಉದ್ಘಾಟನೆ ನೆರವೇರಿಸಿದ ಸ್ಪೀಕರ್ ಯು.ಟಿ. ಖಾದರ್ ಮಾತನಾಡಿ, ನನ್ನ ತಂದೆಯವರ ಕಾಲದಲ್ಲಿ ವಿಶ್ವವಿದ್ಯಾನಿಲಯ ಬರಲು ಬಹಳಷ್ಟು ಪ್ರಯತ್ನ ನಡೆಸಲಾಗಿತ್ತು. ಆ ಸಂದರ್ಭ ಕೈಗೆ ಸಿಕ್ಕಿದ ಹಕ್ಕುಪತ್ರವನ್ನು ದಾನ ಮಾಡಿ ಬೇರೆ ಕಡೆಗೆ ಸ್ಥಳಾಂತರಗೊಂಡ ಹಿರಿಯರು ವಿದ್ಯಾರ್ಥಿಗಳ ಭವಿಷ್ಯಕ್ಕಾಗಿ ವಿಶ್ವವಿದ್ಯಾನಿಲಯ ಬರಲು ಸಹಕರಿಸಿದ್ದೇ ಇಂದು ಈ ಪ್ರವಾಸಿ ಗೃಹ ಸ್ಥಾಪನೆಗೆ ಕಾರಣವಾಗಿದೆ ಎಂದರು.
ಈ ಒಂದು ಪ್ರದೇಶದಲ್ಲಿ ಬಹುಶಃ ಇವತ್ತು ನಾವು ಪ್ರವಾಸಿ ಮಂದಿರವನ್ನು ಇವತ್ತು ಪ್ರಾರಂಭ ಮಾಡಿದ್ದೇವೆ. ಇಲ್ಲಿ ಪ್ರವಾಸ ಮಂದಿರ ಬರ್ತದಂತೇಳಿ ಯಾರು ಒಂದು 5-6 ವರ್ಷಗಳಿಂದ ಯಾರು ಕೂಡ ಊಹಿಸಲಿಕ್ಕೆ ಸಾಧ್ಯನೇ ಇರಲಿಲ್ಲ. ಇವತ್ತು ಬಂದಿದ್ರೆ ಅದು ಬಹುಶಃ ನಿಮ್ಮೆಲ್ಲರ ಒಂದು ಸಹಕಾರ, ಅದನ್ನು ನಾವು ಇವತ್ತು ಅದಕ್ಕಿಂತ ಒಂದು ಸಹಕಾರ, ಊರು ಎಲ್ಲಕ್ಕಿಂತಲೇ ಯಾರ ಸಹಕಾರ, ಎಲ್ಲಕ್ಕಿಂತ ಯಾರ ಸಹಕಾರ ಅಂತ ಹೇಳಿದರೆ, ಈ ಯೂನಿವರ್ಸಿಟಿ Konajeಗೆ 80ರಲ್ಲಿ ಬರುವಂಥ ಸಂದರ್ಭದಲ್ಲಿ ಯೂನಿವರ್ಸಿಟಿಯ ಜಾಗವನ್ನು ಬೇರೆಯವರಿಗೆ ಹಕ್ಕುಪತ್ರ ಕೊಟ್ಟಿತ್ತು.
ಹೌದಾ? ತಂದೆಯವರು ಶಾಸಕ ಇಲ್ಲೇ ಆಗ್ಬೇಕಂತ ಹಠ ಹಿಡಿದು, ಪಡುಬಿದ್ರೆ ಆ ಕಡೆ ಹೋಗ್ಬೇಕಂದ್ರೆ ಮಣಿಪಾಲ ಸಂಸ್ಥೆಯವರು ಕೂಡ ಆ ಕಡೆ ಆಗ ಹೊಂದಿದ್ದದ್ದು. ಆದರೆ ವೀರಪ್ಪ ಮೊಯ್ಲಿಯವರು ಮತ್ತು ತಂದೆಯವರು ಇದೇ ಪ್ರದೇಶದಲ್ಲಿ ಬರ್ಬೇಕಂತ ಹೇಳಿ ಬಹುಶಃ ಇವತ್ತು ಆ ಯೂನಿವರ್ಸಿಟಿಯನ್ನು ಇಲ್ಲಿಗೆ ತರಲಿಕ್ಕೆ ಆಯ್ತು. ಯಾಕೆ ಅದಕ್ಕಿಂತ ಮುಂಚೆ ರಾಜ್ಯದಲ್ಲಿ 3 ಯೂನಿವರ್ಸಿಟಿ ಅದು. ಆ 3 ಯೂನಿವರ್ಸಿಟಿಯ ಗವರ್ನಿಂಗ್ ಕೌನ್ಸಿಲ್ ಮೆಂಬರ್ ಕೂಡ ತಂದೆಯವರಾಗಿದ್ದು. ಮೈಸೂರಿಂದ ಬಿಡುಗಡೆಯಾಗಿ ನಾವು ಇಲ್ಲಿ ಬರುವಾಗ ಈ ಕಡೆಯಿಂದ ಇಲ್ಲಿ ಆಗ್ಬೇಕಂತ ಸ್ಥಾಪನೆ ಮಾಡಿ ಬಂದಾಗ ಇಲ್ಲಿ ಜಾಗವನ್ನು ಬೇರೆಯವರಿಗೆ ಆಶೆ ಹಕ್ಕುಪತ್ರ ಕೊಟ್ಟಿದ್ರು. ಅದು ಊರವರ ಮೀಟಿಂಗ್ ಕರೆದು ನಾವು ಈ ರೀತಿ ಇದೆ, ನಿಮ್ಮ ಹಕ್ಕುಪತ್ರ ಹಿಂದೆ ಕೊಡಿ, ನೀವು ಬೇರೆ ಕೊಡು ಅಂತ ಹೇಳಿದಾಗ ಅವು ಎಲ್ಲರೂ ಸ್ವಯಂಪ್ರೇರಿತವಾಗಿ ಹಕ್ಕುಪತ್ರ ಹಿಂದೆ ಕೊಟ್ಟ ಕಾರಣ ಇಲ್ಲಿ ಯೂನಿವರ್ಸಿಟಿ ಬರಲಿಕ್ಕೆ ಪ್ರಾರಂಭ ಆಯಿತು. ಸೊ ಅವರ ತ್ಯಾಗ ನಮಗೆಲ್ಲ ಕೂಡ ಮಾದರಿ ಆಗಬೇಕು. ಈಗ ಒಂದು ಸೆನ್ಸ್ ಬಿಡ್ತಾನೆ ಹಕ್ಕುಪತ್ರ ಮೇಲೆ ಕೊಟ್ಟರೆ ನೀವು ಎಲ್ಲಿ ಬೇಕಾದ್ರೂ ಮಾಡಿ, ಎಲ್ಲಿ ಬೇಡ ಅಂತ ಹೇಳುವಂಥ ಪರಿಸ್ಥಿತಿ ಆಗ್ತದೆ. ಅವತ್ತೇನ ಹಿರಿಯರು ತ್ಯಾಗ ಮಾಡಿ ಅವ್ರು ಬೇರೆ ಕಡೆಗೆ ಶಿಫ್ಟ್ ಆಗದಿದ್ದಲ್ಲಿ ಇವತ್ತು ಇಷ್ಟೆಲ್ಲ ಇಂಪ್ರೂವ್ ಆಗ್ಲಿಕ್ಕೆ ಸಾಧ್ಯ ಉಂಟಾ? ಇವತ್ತು ಎಲ್ಲ ಶಿಕ್ಷಣ ಸಂಸ್ಥೆಯಲ್ಲಿ ಬರ್ಬೇಕಂತ ಕಾರಣ ಯೂನಿವರ್ಸಿಟಿಯೇ ಕಾರಣ. ಈ ಶಿಕ್ಷಣ ಸಂಸ್ಥೆಯಲ್ಲಿ ಬಂದಾಗ ಇಲ್ಲಿ ಮಾನವ ಸಂಪನ್ಮೂಲ ಜಾಸ್ತಿ, ಬನ್ನಿ ಟೀಚರ್ ಕೂತ್ಕೊಳ್ಳಿ, ಇದೇ ಅಂತೆ ಮಾನವ ಸಂಪನ್ಮೂಲ ಜಾಸ್ತಿ ಅಂತ ಹೇಳಿಕೊಂಡು ಮಾಡ್ತಾರೆ. ಇಲ್ಲಿ ಇಂಡಸ್ಟ್ರೀಸ್ ಕೂಡ ಇವತ್ತು ಬರ್ತಾರೆ. ಆದ ಕಾರಣ ನಮ್ಮೊಂದು ಸಣ್ಣ ಮಟ್ಟದ ಒಂದು ಕ್ಷೇತ್ರ, ಯಾಕೆ ಒಂದು ಕಡೆಯಿಂದ ನಮಗೆ ಅರಬ್ಬಿ ಸಮುದ್ರ, ಇನ್ನೊಂದು ಕಡೆಯಿಂದ ನೇತ್ರಾವತಿ ನದಿ, ಇನ್ನೊಂದು ಕಡೆಯಿಂದ ಕೇರಳದ ಗಡು, ಈ ಮೂರು ಇದರಲ್ಲಿ ಬಹುಶಃ ನಮ್ಮದು ಒಂದು ಸಂಕ್ಷಿಪ್ತವಾಗಿರುವಂಥ ಉತ್ತಮವಾದ ಕ್ಷೇತ್ರ. ಸೊ ಭವಿಷ್ಯದ ಇದು ನಮಗೆ ಭವಿಷ್ಯದ ಯಾವುದೇ ರೀತಿ ಅಭಿವೃದ್ಧಿ ಆಗಬೇಕು, ಅದಕ್ಕೆ ಬೇಕಾಗಿ ನಾವು ಇವತ್ತು ಇದನ್ನು ಮಾಡ್ತಾ ಇದ್ದೇವೆ. ಈಗಿನ ರಸ್ತೆ ಕೂಡ ಸಂಪೂರ್ಣವಾಗಿ ಇವತ್ತು ಡೆವಲಪ್ಮೆಂಟ್ ಎಲ್ಲ ಕಡೆ ಕೂಡ ಡೆವಲಪ್ಮೆಂಟ್ ಆಗ್ತಾ ಇವತ್ತು ಬರ್ತದೆ. ನಮ್ಮ ಉದ್ದೇಶ ಏನಂತ ಹೇಳಿದರೆ, ಗ್ರಾಮೀಣ ಮಟ್ಟದಲ್ಲಿ ನೀವು ರಸ್ತೆ, ನೀರು, ಕರೆಂಟ್ ಕೊಟ್ಟರೆ ಯಾರು ಕೂಡ ಗ್ರಾಮೀಣ ಮಟ್ಟದ ಮನೆ ಬಿಟ್ಟು ಹೋಗಿ ನಗರದಲ್ಲಿ ನಿಲ್ಲುವುದಿಲ್ಲ. ಅವನು ನಗರದಲ್ಲಿ ನಿಲ್ಲದಿದ್ದರೆ ಆ ಮನೆಯಲ್ಲಿಂದ ಅವನ ಕೃಷಿ ಇನ್ನಿತರ ಏನಿದೆ ಅದು ಆಟೋಮೆಟಿಕ್ ಅದು ಜೀವಂತವಾಗಿ ಇರ್ತದೆ. ಇಲ್ಲದೆ ಮನೆಯಲ್ಲಿ ಕೃಷಿ ಇರ್ತದೆ, ಮಗ ಇಂಜಿನಿಯರಿಂಗ್ ಕಲಿತು ಇಲ್ಲಿ ಮೂಲಭೂತ ಸೌಕರ್ಯ ಇಲ್ಲ ಅಂತ ಹೇಳಿ ತಂದೆ ತಾಯಿ ಕರ್ಕೊಂಡು ಸಿಟಿಗೆ ಹೋಗ್ತಾನೆ. ಇಲ್ಲಿದು ಈಗ ಏನಾಗ್ತದೆ ಅಂತ ಹೇಳಿದ್ರೆ, ಮಂಗಳೂರಲ್ಲಿ ಬಿಟ್ಟು ಇಲ್ಲಿ ಮನೆ ಕಟ್ತಾ ಇದ್ದಾರೆ. ಯಾಕೆ ಅಲ್ಲಿ ಅರ್ಧವಾಸಿಯಲ್ಲಿ ಇಲ್ಲಿ ಮನೆ ಆಗ್ತದೆ, ಜಾಗವಾಗ್ತದೆ. ಒಂದು ವೆಹಿಕಲ್ ಇಟ್ಟರೆ 20 ನಿಮಿಷದಲ್ಲಿ ಹೋಗಿ ಮತ್ತೆ 20 ನಿಮಿಷದಲ್ಲಿ ಬರುವಂಥ ವ್ಯವಸ್ಥೆ ಆಗೋ ಕಾರಣ ಎಲ್ಲ ಆ ಕಡೆ ಎಲ್ಲ ಕೂಡ ಇವತ್ತು ಡೆವಲಪ್ಮೆಂಟ್ ಆಗ್ತಾ ಇವತ್ತು ಬರ್ತದೆ. ಆದ ಕಾರಣ ಇವತ್ತು ಇಲ್ಲಿ ನಮ್ಮ ಶಿಕ್ಷಣ ಸಂಸ್ಥೆ ಮೌಲಾನಾ ಸಂಸ್ಥೆಯಲ್ಲಿ ಉತ್ತಮವಾದ ಶಿಕ್ಷಣ ಸಂಸ್ಥೆ ಇದೆ, ಇಲ್ಲಿ ವ್ಯವಸ್ಥೆ ಇದೆ. ಅವರು ಕೂಡ ಜಾಗವನ್ನು ಕೇಳಿದರು ಮತ್ತು ನಾವೆಲ್ಲ ಚರ್ಚೆ ಮಾಡಿದಾಗ ಅವರು ಕೂಡ ಅವರನ್ನೆಲ್ಲ ಕೂಡ ಒಪ್ಪಿದ್ದಾರೆ. ಅದೇ ರೀತಿ ಬಹುಶಃ ಇದನ್ನು ಆದಷ್ಟು ಬೇಗನೆ ಇವತ್ತು ಕಂಪ್ಲೀಟ್ ಆಗಲಿ, ಅದಕ್ಕೆ ಮಾದರಿಯಾಗಿ ಮಾಡೆಲ್ ಆಗಿ ನೀವು ಮಾಡಿಕೊಂಡು ಹೋಗುವಂಥ ವ್ಯವಸ್ಥೆ ಇವತ್ತು ಮಾಡಿ. ಮತ್ತೆ ಅದು ನಾವು ಆಗಬಾರ್ದು. ಯಾಕಂತ ಹೇಳಿದ್ರೆ ನಾನು ಯಾವಾಗಲೂ PW ಹೇಳ್ತಾ ಇದ್ದೇನೆ, ಈ Mangaluru circuit house old building ಯಾವಾಗ ಕಟ್ಟಿದ್ದು, ಎಷ್ಟು ವರ್ಷ ಆಯಿತು?
ಅದರ ನಂತರ ನೀವು ಕಟ್ಟಿದ ಬಿಲ್ಡಿಂಗ್ ಮತ್ತು ಆ ಓಲ್ಡ್ ಬಿಲ್ಡಿಂಗ್ ನೋಡುವಾಗ ಎಲ್ಲರೂ ಕೂಡ ಓಲ್ಡ್ ಬಿಲ್ಡಿಂಗ್ ಮೆಚ್ಚುದಲ್ಲದೆ ನಿಮ್ಮ ಹೊಸ ಬಿಲ್ಡಿಂಗನ್ನು ಮೆಚ್ಚುವುದಿಲ್ಲ ಯಾರು ಕೂಡ. ಯಾಕೆ ಆ ರೀತಿ ಆಲೋಚನೆ ಮಾಡಿಕೊಂಡು ನೀವು ಕಟ್ಟುವಂಥ ವ್ಯವಸ್ಥೆ ಮಾಡಿ. ನನಗೆ ಒಂದು ನೀವೀಗ ಒಂದು ನೀವು ಡೈನಿಂಗ್ ರೂಮ್ ಹೇಳಿದ್ರಿ, ಓಕೆ, 20 ಸೀಟರ್ಸ್. ಇನ್ನೊಂದು ನಿಮ್ಮ ಇದನ್ನು ಹೇಳಿದ್ರಿ, ಯಾವುದು ನೀವು ಡೈನಿಂಗ್ ರೂಮಲ್ಲಿ ಪ್ಯಾಂಟ್ರಿ ಇಟ್ಟಿದ್ದೀರಾ ಇದೆ. ಇನ್ನೊಂದು ಖಾಲಿ ಹಾಲ್ ಇದೆ, ಪ್ರೆಸ್ ಕಾನ್ಫರೆನ್ಸ್. ಬೇರೆ ಓಪನ್ ಸ್ಪೇಸ್ ಎಷ್ಟಿದೆ ಹೊರಗಡೆ? ಕೋಟೆ ಆಡಿದೆ ರೌಂಡಲ್ಲಿ. ಓಕೆ, ಅಲ್ಲಿ ಶೀಟ್ ಹಾಕಿದ್ರೆ ಮೇಲೆ ಕವರ್ ಆಗ್ತದೆ. ಸೊ ಅಲ್ಲಿ ಪಬ್ಲಿಕಲ್ಲಿ ನೀವು ಕೂತ್ಕೊಳ್ಬೋದು. ಓಕೆ, ಅದು ತೋರಿಸಿ. ಆದ ಕಾರಣ ಯಾರಾದರೂ ಮುಖ್ಯ ಅತಿಥಿಗಳು ಯಾರಾದರೂ ಮಿನಿಸ್ಟರ್ ಬಂದಾಗ ಇಲ್ಲಿ ಗೆಸ್ಟ್ ಹೌಸ್ ಇಲ್ವಾ ಅಂತೆಲ್ಲ ಕೆಲವೊಂದು ವಿಚಾರ ನಮ್ಗೆ ಕೂಡ ಅಷ್ಟೊಂದು ಪಬ್ಲಿಕ್ ಭೇಟಿ ಆಗ್ಬೇಕಂತ ಆಗ್ತಾ ಇಲ್ಲ. ಅದಕ್ಕಾಗಿ ಅದನ್ನು ಇಲ್ಲಿ ಕಟ್ಟಿದ್ದು. ನಮಗೆ ಮುಡಿಪಲ್ಲಿ ಕಟ್ಟಬೇಕಂದ್ರೆ ಭಾಳ ಇದಕ್ಕಿಂತ ಸುಂದರವಾದ ಜಾಗ ಇತ್ತು ಅಲ್ಲಿ ಇನ್ಫೋಸಿಸ್ ಮೇಲೆ. ಮತ್ತೇನಾಗ್ತದೆ ಅಂತ ಅಲ್ಲಿ ಜನರಿಗೆ ಬರಲಿಕ್ಕೆಲ್ಲ ಕಷ್ಟ ಆಗ್ತದೆ. ಬಸ್ ಹಿಡಿದು 2 ಕಿಲೋಮೀಟರ್ ನಡಿಬೇಕು ಜನಸಾಮಾನ್ಯರಿಗೆ. ವೆಹಿಕಲ್ ಇದ್ದವರು ಬರ್ತಾರೆ, ಅದೇ ಬಸ್ಸಲ್ಲಿ ಇಲ್ದು ಬಂದವರು ಬರಬೇಕಾದ್ರೆ ಇಂಥ ಹತ್ತಿರದ ಬೇಕಾ ಅವರಿಗೆ ಬೇಕಾಗಿ ಜನಸಾಮಾನ್ಯರಿಗೆ ಬೇಕಾಗಿ ನಮ್ಮನ್ನು ಯಾರನ್ನು ಭೇಟಿ ಆಗಬೇಕಾದ್ರೂ ಕೂಡ ಹತ್ತಿರ ಆಗಬೇಕಂತ ಹೇಳಿಕೊಂಡೇ ಬಹುಶಃ ಇದನ್ನು ನಾವು ಸೆಲೆಕ್ಟ್ ಮಾಡಿದ್ದೇವೆ. ಅಲ್ಲಿಗೆ ನಾನು ಬಹುಶಃ ಅಲ್ಲೊಂದು ಹೆಲಿಪ್ಯಾಡ್ ಮತ್ತೊಂದು ಸಣ್ಣ ಮಟ್ಟದ ಗೆಸ್ಟ್ ಹೌಸ್ ಥರ ಕಟ್ಟಲಿಕ್ಕೆ ನಾನು ಪ್ಲ್ಯಾನ್ ಮಾಡಿ ಒಂದು ಹೆಲಿಪ್ಯಾಡನ್ನು ಇಲ್ಲಿಗೆ, ಯಾಕಂದ್ರೆ ಇಲ್ಲಿಗೆ ಹೆಲಿಪ್ಯಾಡಿಗೆ ಅಲ್ಲಿ ನಾವು ಯಾರು ಬರಬೇಕಾದ್ರೆ ನಾವು ಎಲ್ಲೆಲ್ಲಿ ಇಳಿಬೇಕು ಮಂಗಳೂರಲ್ಲಿ ಎಲ್ಲ. ಮೊನ್ನೆ ಮಿನಿಸ್ಟರ್ ಬಂದರು, ಬಹುಶಃ ಅವರು ಅಲ್ಲಿ ಇಲ್ಲಿ ಇಲ್ಲಿ ಒಂದು ನಿಮಿಷದಲ್ಲಿ ನಮಗೆ ಮುಟ್ತದೆ. ಅಲ್ಲಿ ಒಂದು ತಾವು ಆ ಹೆಲಿಪ್ಯಾಡ್ ಕೂಡ ಬಹುಶಃ ಹೆಲಿಪ್ಯಾಡ್ ಆಗಿ ಒಂದು ಟೂರಿಸಮ್ನ ಸಣ್ಣ ಮಟ್ಟದೊಂದು ವ್ಯವಸ್ಥೆ ಮಾಡೋದಕ್ಕೆ ನೀವು ಪ್ಲ್ಯಾನ್ ಮಾಡುವಂಥ ವ್ಯವಸ್ಥೆ ತಮ್ಮಿಂದ ಆಗಲಿ ಅಂತ ಹೇಳಿಕೊಳ್ತಾ, ಬಹುಶಃ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು, ಎಲ್ಲ ಜನಪ್ರತಿನಿಧಿ ತಾವೆಲ್ಲ ಕೂಡ ಇದ್ದೀರಿ. ಬಹುಶಃ ನೀವೇ ನಮಗೆ ಮುಖ್ಯವಾದ ಶಕ್ತಿ. ನಾನು ಯಾವಾಗಲೂ ಕೂಡ ನಾನು ಹೇಳ್ತಾ ಇರ್ತೇನೆ ಮತ್ತು ನಾನು ಕೆಲವನ್ನು ನಿಮ್ಮ ವಾಟ್ಸಪ್ಪಲ್ಲಿ ನಾನು ನೋಡ್ತಾ ಇರ್ತೇನೆ ಆ ಇದರಲ್ಲಿ. ಯಾಕೆಂತೇಳಿ ನಮ್ಮ ಪ್ರಾಮಾಣಿಕ ನಮ್ಮೊಂದು ಅತಿ ಯಶಸ್ಸಿಗೆ ಅವ್ರ ಕಾರಣ ಇವ್ರ ಯಾರ ಕಾರಣ ಅಲ್ಲ, ನನ್ನ ಯಶಸ್ಸಿಗೆ ನೀವು ಕಾರ್ಯಕರ್ತರು ಪ್ರಮುಖ ಕಾರಣ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನೀವು ತಳಮಟ್ಟದಲ್ಲಿ ನೀವು ಜನರ ಮಧ್ಯೆ ನೀವು ಸಮಸ್ಯೆಯನ್ನು ಕೇಳುವವರು ಯಾರು? ನೀವು. ನಾನಿವತ್ತು ನೆಮ್ಮದಿಯಿಂದ ಅಲ್ಲಿ ಕೂತ್ಕೊಂಡು ನಾನು ಕೆಲಸ ಮಾಡಬೇಕಾದ್ರೆ ಅದಕ್ಕೆ ನೀವೆಲ್ಲರೂ ಕೂಡ ಕಾರಣ. ಏನು ತಳಮಟ್ಟದ ಸಮಸ್ಯೆ ಅನ್ನೋದು ಎಷ್ಟೇ ಸಮಸ್ಯೆ ಇದ್ರೂ ಕೂಡ ಅದನ್ನು ನಿಭಾಯಿಸುವಂಥ ಕೆಲಸ ತಾವು ಇವತ್ತು ಮಾಡಿದ್ದೀರಿ.
ಮೂಡ ಅಧ್ಯಕ್ಷರಾದ ಸದಾಶಿವ ಉಳ್ಳಾಲ್, ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಮಮತಾ ಡಿಎಸ್ ಗಟ್ಟಿ, ಹಿರಿಯರಾದ ಇಬ್ರಾಹಿಂ ಕೋಡಿಜಾಲ್, ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರಮೇಶ್ ಶೆಟ್ಟಿ ಬೋಳಿಯಾರ್, ಮುಡಿಪು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಪ್ರಶಾಂತ್ ಕಾಜವ, ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷರಾದ ಮಹಮ್ಮದ್ ಮೋನ್ ಮಲಾರ್, Konaje ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಶೌಕತ್ ಅಲಿ, ಪ್ರಸ್ತುತ ಸದಸ್ಯರಾಗಿರುವ ಶೋಭಾ ಪ್ರೇಮ್ದಾಸ್, ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಸುರೇಖಾ ಚಂದ್ರಹಾಸ್, ವಾರ್ಡ್ ಸಮಿತಿ ಅಧ್ಯಕ್ಷರಾದ ಸುನೀಲ್ ಪೂಜಾರಿ, ಗುತ್ತಿಗೆದಾರರು, ಪಕ್ಷ ಮುಖಂಡರು ಈ ವೇಳೆ ಹಾಜರಿದ್ದರು. ಗುತ್ತಿಗೆದಾರರನ್ನು ಸಭೆಗೆ ಪರಿಚಯಿಸಿದ ಸ್ಪೀಕರ್ ಯು.ಟಿ ಖಾದರ್, ನಿರ್ಮಾಣದ ವೇಳೆ ಇಲ್ಲಿ ಯಾವುದೇ ಸಮಸ್ಯೆಗಳಿದ್ದಾಗ ಅಥವಾ ಸಲಹೆ ಸೂಚನೆಗಳಿದ್ದರೆ ಇವರಿಗೆ ನೀಡಿ ಎಂದು ಅವರನ್ನು ಸಭೆಗೆ ಪರಿಚಯಿಸಿದರು.
ಸೀಕೋ ಕನ್ಸ್ಟ್ರಕ್ಷನ್ ಸಿದಿ ಅಂತ ನನ್ನ ತಂದೆಯವರ ಆತ್ಮೀಯರು ತಂದೆಯವರು ಇವ ಬಹುಶಃ ಇವತ್ತು ಕಟ್ತದೆ. ಯಾಕೆ ಪರಿಚಯ ಮಾಡ್ತಂತ ಹೇಳಿದ್ರೆ, ಯಾರ ಬಂಡಾರ ಬಾಬಾ ಆರ ಪೌಂಡು ಯಾರು ಇದೆಲ್ಲ ಯಾವಾಗ ಹೇಳಲಿಕ್ಕೆ ಆಗುದಿಲ್ಲ, ಗೊತ್ತಾಯ್ತಾ? ನಾಳೆ ಅವ್ರಿಗೆ ಗೊತ್ತಿರ್ಬೇಕು ಯಾರಾದ್ರೂ ಇಲ್ಲಿ ಯಾರು ರೈತರು ಯಾರು ಇಲ್ಲಿ ಇರುವುದು. ರಮೇಶ್ ಕಲ್ಲಿ ಪರಿಚಯ ಮಾಡಿ ಊರಲ್ಲಿ ಪರಿಚಯ ಆಗ್ಬೇಕು. ನಾಳೆ ಯಾರಿಗ ಡೌಟ್ ಇದ್ರೆ, ಯಾಕೆ ನಮಗೆಲ್ಲ ಇಲ್ಲಿ ಲೋಕಲ್ಸ್ ಅವರಿಗೆ ಆ ಕಡೆ ಈ ಕಡೆ ಅವ್ರಿಗೇನೋ ಸಣ್ಣ ಪುಟ್ಟ ಸಮಸ್ಯೆ ಇರ್ತದೆ, ಯಾರ ಹತ್ರ ಮಾತಾಡ್ಬೇಕು? ಯಾರ ಮುಖಾಂತರ ಆಗಿದೆ. ಆದರೂ ಕೂಡ ಇಲ್ಲಿ ಲೋಕಲ್ಸ್ ಏನೋ ಸಮಸ್ಯೆ ಬಂದೇ ಬರ್ತದೆ ಕೆಲಸ ಮಾಡುವಾಗ. ಅವಾಗ ಯಾರು ಪಬ್ಲಿಕ್ ಹತ್ರ ಮಾತಾಡ್ಬೇಕಲ್ಲ, ಅವರು ಊರ ಪಬ್ಲಿಕ್ ನಾವು ಏನು ಸಲ ಅವರು ಡೌಟ್ ಕೇಳಿದ್ರು ಕೂಡ ಅವರಿಗೆ ಉತ್ತರ ಕೊಡಬೇಕು. ಸಮಸ್ಯೆದನ್ನು ಸಮಸ್ಯೆ ಬಗೆಹರ್ಬೇಕು. ಉತ್ತಮವಾದ, ನಾನು ಹೇಳ್ತೇನೆ, ಉತ್ತಮವಾದ ಬಿಲ್ಡರ್ ಅಂದ್ರೆ ಯಾರು? ನೀವು ಎಷ್ಟು ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ದೀರಿ ಮತ್ತು ಎಷ್ಟು ಬೇಗ ಬಿಲ್ಡಿಂಗ್, ಅದು ದೊಡ್ಡ ಮಟ್ಟ ಬಿಲ್ಡರ್ ಅಲ್ಲ. ನೀವು ಬಿಲ್ಡಿಂಗ್ ಕಟ್ಟುವಾಗ ಇನ್ನೊಬ್ಬನಿಗೆ ತೊಂದರೆ ಆಗುದಿಲ್ಲಲ್ಲ, ಅವನೇ ದೊಡ್ಡ ಬಿಲ್ಡರ್, ಸರಿಯಾದ ಬಿಲ್ಡರ್ ಅಂತ ಒಂದು ಬಿಲ್ಡರ್ ನೀವು ಆಗ್ಬೇಕಂತ ಹೇಳಿಕ್ಕೆ ನಾನು ಇವತ್ತು ಬಯಸಿ ನಿಮ್ಗೆ.
ಅಬ್ದುಲ್ ರೆಹಮಾನ್ ಕೋಡಿಜಾಲ್ ಕಾರ್ಯಕ್ರಮ ನಿರೂಪಿಸಿದರು.